ವಿಶೇಷ ಗ್ರಾಮ ಸಭೆಯ ರೈಲ್ವಿನ ಬ್ರಿಡ್ಜಿನ ಮೇಲ್ಸೇತುವೆ ನಿರ್ಮಾಣದ ಚರ್ಚೆಗಾಗಿ ಆಗಮಿಸಿದ್ದು, ಅನೇಕ ಗ್ರಾಮಸ್ಥರು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಒಂದು ಈ ಚರ್ಚೆಯಲ್ಲಿ ಸಾಬೀತಾಗ್ತದೆ ಅಂತ ಹೇಳಿದ್ರೆ, ಇಲ್ಲಿಗೆ ಇವತ್ತು ನಾವು ಏನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೋಟಿಸನ್ನು ನೀಡಿದ್ವಿ, ಆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಸರಿಯಾದ ಮಾಹಿತಿಯನ್ನು ನೀಡದೇ ಇದ್ದ ಕಾರಣ ಗ್ರಾಮಸ್ಥರಲ್ಲಿ ಗೊಂದಲ ಮತ್ತು ಆತಂಕ ಉಂಟಾಗಿದೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಈ ಒಂದು ಸಭೆಯನ್ನು ಸಂಬಂಧಪಟ್ಟ ಅಧಿಕಾರಿಗಳ ಸಮ್ಮುಖದಲ್ಲಿ, ಸಂಬಂಧಪಟ್ಟ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ, ಈ ಒಂದು ಗ್ರಾಮಸ್ಥರ ಸಮ್ಮುಖದಲ್ಲಿ ನಡೆದು ಮತ್ತೊಮ್ಮೆ ಚರ್ಚೆಯಾಗಿ ಈ ಕಾಮಗಾರಿಗೆ ಮುಂದಿನ ಅಭಿಪ್ರಾಯಗಳನ್ನು ತಿಳಿಸ್ತೀವಿ ಅಂತ ಹೇಳಿ ಈ ಸಭೆಯನ್ನು ಮುಕ್ತಾಯ ಮಾಡ್ತಿದ್ವಿ. ನಾವೆಲ್ಲ ಸಂತೋಷ.
ಸಾರ್ವಜನಿಕರ ಸಭೆ ಯಾಕೆ ಕರೆದೇವೆ ಅಂದರೆ, ವಿಶೇಷವಾಗಿ ಗ್ರಾಮ ಪಂಚಾಯತಿಯ ಮೆಂಬರಿಗೆ ಅಲ್ಲ, ಇದು. ಜನರಿಗೆ ಅನನುಕೂಲ ಅನುಕೂಲದ ಬಗ್ಗೆ ಕೇಳಲಿಕ್ಕೋಸ್ಕರ ಇವತ್ತು ಸಭೆ ಕರೆದಿದ್ದೀವಿ. ಮೊನ್ನೆ ಕೂಡ PDO ಅವರು ಒಂದು ಸಭೆ ಕರೆದಿದ್ರು. ಆ ಸಭೆಯಲ್ಲಿ ನಾವೆಲ್ಲ ಸದಸ್ಯರು ಕೂತು ತೀರ್ಮಾನವನ್ನು ಮಾಡಿದ್ವಿ. ಇಲ್ಲ, ನಮಗೆ ಏನು ಮಾಹಿತಿ ಇಲ್ಲ, ಮಾಹಿತಿ ಕೊರತೆ ಇದೆ, ಹೇಗಾಗುತ್ತೆ ಏನಾಗುತ್ತೆ ಗೊತ್ತಿರಲ್ಲ, ಇದು ಸೆಂಟ್ರಲ್ ಗೌರ್ಮೆಂಟ್ ಕೆಲಸಗಳು. ಅದಕ್ಕೆ ಸಾರ್ವಜನಿಕರು ಕರೆದು ಸಾರ್ವಜನಿಕರ ಹಿತದೃಷ್ಟಿ ಕೇಳಿ ಸಾರ್ವಜನಿಕರು ಏನು ಉತ್ತರ ಕೊಡ್ತಾರೆ ಅದರ ಮೇಲೆ ಈ ಕೆಲಸವನ್ನು ಮೇಲ್ಸೇತುವೆ ಮಾಡಲಿಕ್ಕೆ ಅವಕಾಶ ಕೊಡಬೇಕು ಅಥವಾ ಕೊಡ ಬೇಡ ಅಂತ ಹೇಳ್ತಾರೆ ಸಾರ್ವಜನಿಕರು. ಅದರ ಬಗ್ಗೆ ಅಭಿಪ್ರಾಯಗಳನ್ನು ಕೇಳಲಿಕ್ಕೋಸ್ಕರ ಕರೆದು ಹೊರತು ಬೇರೆ ಯಾವುದೇ ಉದ್ದೇಶ ಇಲ್ಲ ಇಲ್ಲ ಇರಲಿಲ್ಲ. ಅದಕ್ಕಾಗಿ ನಾವು ಜಾಸ್ತಿ ಇದರಲ್ಲಿ ಮಾತಾಡೋಂಥದ್ದು ಹೇಳೋಂಥದ್ದು ಏನಿಲ್ಲ. ಇದು ನಮಗೂ ಕೂಡ ಇವತ್ತು ಮೇಲ್ಸೇತುವೆ ಆಗಬೇಕು, ಸಾರ್ವಜನಿಕ ಅನುಕೂಲ ಆಗಿ ಮೇಲ್ಸೇತುವೆ ಆಗಬೇಕು ಮತ್ತು ಈ ರೋಡಿನಲ್ಲಿ ಅಕ್ಕಪಕ್ಕ ಇರೋ ಜನರಿಗೂ ಅನುಕೂಲ ಅನನುಕೂಲ ಆಗದೇ ಅವರಿಗೂ ವ್ಯವಸ್ಥೆ ಸಂಪೂರ್ಣವಾಗಿ ವ್ಯವಸ್ಥೆಯನ್ನು ಮಾಡಿ ಸರ್ಕಾರ ಇದನ್ನು ಮಾಡಬೇಕಂತೆ ನಾನು ಕಳೆಕಳೆಯಿಂದ ಮನವಿ ಮಾಡ್ತೀನಿ.
ಆಫೀಸಿಂದ ಏನೋ ಇದ್ರ ಬಗ್ಗೆ ಅನುಕೂಲತೆ ಅನಾನುಕೂಲತೆ ಬಗ್ಗೆ ಒಂದು ಚರ್ಚೆ ಮಾಡಿ ಇದ್ರ ಬಗ್ಗೆ ಅಭಿಪ್ರಾಯ ಹಾಕಿ ಅಂತ ನಮಗೆ ಕಳಿಸಿದ್ರು. PDO ನಮ್ಮ ಗಮನಕ್ಕೆಲ್ಲ ತಂದರು. ಆ ಸಂದರ್ಭ ನಾವೆಲ್ಲ ಮೆಂಬರ್ಗಳೆಲ್ಲ ಕೂತ್ಕೊಂಡು ಸಂದರ್ಭದಲ್ಲಿ ಬಂದು ಕೂತ್ಕೊಂಡಿದ್ದು. ನನಗೆ ಕೆಲವೊಂದು ಅನುಭವಗಳು ಕಣ್ಣಿಗೆ ಕಂಡಿದ್ದು ಮೆಂಬರ್ ಬಂದಮೇಲೆ. ಹಿಂದೆ ಯಾರೋ PDO ಇದ್ರು, ಅವಾಗ ಒಂದಿಷ್ಟು ಜನ ಲೋಕಲ್ ಜನಗಳು ಬಂದು, ಇಲ್ಲ ಇದು NH ಆಗುತ್ತಂತೆ, ಎಷ್ಟಾಗಲ ಬರ್ತೈತಿ ಎಷ್ಟಾಗಲ ಹೋಗ್ತೈತಿ ಅಂತ ಕೇಳಕ್ಕೆ ನಮಗೆ ಅದು ಯಾವುದು ಸರಿಯಾದ ಮಾಹಿತಿ ಇಲ್ಲ ಅಂತ ಹೇಳಿದ್ರು. ಅವು ನಮಗೂ ಗೊತ್ತಿಲ್ಲ, ನಾವು ಗೊತ್ತಿಲ್ಲ ಅಂತ ಹೇಳಿ. ಇದೇ ರೀತಿ ಇನ್ನು 2 ವರ್ಷ 3 ವರ್ಷ ಕೆಲಸ ಆದ ನಂತರ ನಾವಿರಲ್ಲ, ನಾವು ಮನೆ ಹೋಗಾಗಿರ್ತದೆ, ಮುಗಿದೋಗಿರುತ್ತೆ ನಮ್ಮದು, ಹೊಸ ಬಾಡಿ ಬಂದಿರ್ತದೆ. ಆ ಹೊಸ ಬಾಡಿ ಬಂದಾಗ ಏನಾಗ್ತದೆ ಕೇಳಿದ್ರೆ ಅವ್ರಿಗೂ ಇದೇ ಥರ ಮಾಹಿತಿ ಕೊರತೆ ಆಗಿರುತ್ತೆ, ಬಿಡಿಸಿ ಹೇಳೋದಕ್ಕೆ ಏನಂತ ಗೊತ್ತಿರಲ್ಲ, ಯಾರು ಮಾಡ್ತೀರ. ನಾವು NOC ಕೊಟ್ಟಾದ್ಮೇಲೆ ಯಾರ್ದೋ ಮನೆ ಮೇಲೆ ಬರ್ತು, ಯಾರೋ ಸಮಸ್ಯೆ ಆಯಿತು, ಅವಾಗ ಯಾರೋ ಹಿಂದಾರೋ ಕೊಟ್ಟೋದ್ರಪ್ಪ ಅಂತ ನಮಗೆ ಶಾಪ ಆಗೋದಾಗ್ಬಾರ್ದು ಅಂತ ನಮ್ಮದು ಚರ್ಚೆ ಇತ್ತು. ಇದನ್ನು ಸಾರ್ವಜನಿಕವಾಗಿ ಬೋರ್ಡಲ್ಲಿ ಹಾಕಿ ಅಥವಾ ಸಾರ್ವಜನಿಕ ಸಭೆ ಕರೆದು ತೀರ್ಮಾನ ಮಾಡಬೇಕು ಅಂತ ನಮ್ಮ PDO ಸಾಹೇಬ್ರ ಹತ್ರ ಕೇಳ್ಕೊಂಡಾಗ ಅವ್ರು ಖುಷಿಯಿಂದ ಇದನ್ನು ಒಪ್ಕೊಂಡು ಈ ಥರ ಮಾಡೋದು ಸರಿ ಇದೆ ಅಂತ ಹೇಳ್ಬಿಟ್ಟು. ಹಾಗೆ ಈ ಮೇಲ್ಸೇತುವೆ ಮಾಡೋದು ಭಾಳ ನನ್ನ ಅಭಿಪ್ರಾಯ ಹೇಳ್ಬೇಕಂದ್ರೆ ನಿಮ್ಮ ಅಭಿಪ್ರಾಯ ಕೇಳಕ್ಕೇನೆ ಬಂದಿರೋದು. ಯಾಕೆಂದ್ರೆ ಈಗ ಏನೋ ಅರ್ಜೆಂಟು, ಎಲ್ಲೋ ಅರ್ಜೆಂಟಾಗಿ ಹೊರಟಿರ್ತೀವಿ, ಹೊರಟಾಗ ಏನೋ ಒಂದು ತಕ್ಷಣ ಗೇಟ್ ಹಾಕ್ಬಿಟ್ಟಿರುತ್ತೆ ಅಥವಾ ಖಾಲಿ ಕಸರ ಗೇಟ್ ಹಾಕ್ಬಿಡುತ್ತೆ. ಎಷ್ಟೋ ಸಲ ನಾನೇ ಹೊರಟಿದ್ದೀನಿ, ರೈಲಿಗೆ ಹೊರಟಿದ್ದೀನಿ, ಗೇಟ್ ಬಂದಾಗ್ಬಿಟ್ಟಿದೆ, ಅತ್ತಿಂದ ಹೋಗಕ್ಕೆ ಹೋಗಾಗಿದೆ. ಇದು ನೇರ ಆಗಿರೋದ್ರಿಂದ ಅದು ಅನುಕೂಲತೆ ಆಗ್ತದೆ ಅಂತ ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯಗಳನ್ನು ನೀವು ಹೇಳಿ ದಾಖಲಿಸಿ ನಾವು ಕಳಿಸ್ತೀವಿ. ಇದು ಅನುಕೂಲತೆ ಇದೆ, ಆದರೆ ಅದರಿಂದ ಸಾರ್ವಜನಿಕರಿಗೆ ಏನಾದ್ರು ತೊಂದರೆ ಆಗ್ಬೋದು, ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೋಸ್ಕರ ಈ ಸಭೆ ಸೇರಿದ್ವಿ. ಹಾಗೆ ಈ ಸರ್ವಿಸ್ ರಸ್ತೆ ಕೂಡ ಕೊಡಬೇಕು ಅಂತ PDO ಹೇಳಾಗೆ 2ರಿಂದ 3 ವರ್ಷ ಆಗುತ್ತೆ ಅಂದ್ರು, ಸಂತೋಷ. ಆದರೆ 2ರಿಂದ 3 ವರ್ಷ ಆಗತ್ತೆ ಕೊಟ್ಟು ಕಳ್ಸಿರ್ತೀವಿ, 3 ವರ್ಷ ಆದ್ಮೇಲೆ ಅದು ಅನಾನುಕೂಲತೆಗಳು ನಮ್ಗೆ ಗೊತ್ತಾಗ್ತವೆ. ಅನುಕೂಲತೆಗಳ ಜೊತೆಗೆ ಪ್ಲಸ್ ಅನಾನುಕೂಲ ಗೊತ್ತಾಗ್ತದೆ. ಅದು ಆಗಬಾರ್ದು, ಸಾರ್ವಜನಿಕರ ಗಮನಕ್ಕೆ ಬರಲಿ ಅನ್ನೋದು ವಿಚಾರ. ಎಲ್ಲ ಸದಸ್ಯರು ಈ ವಿಚಾರದ ಒಮ್ಮತದಲ್ಲಿ ಅಭಿಪ್ರಾಯ ಮಾಡಿದ್ದಕ್ಕೆ ಈ ಸಭೆ ಕರೆದಿದ್ವಿ. ಅನುಕೂಲತೆ ಅನಾನುಕೂಲತೆ ಎರಡನ್ನೂ ನಮಗೆ ಹೇಳಿದ್ರೆ ಅನುಕೂಲ ಆಗ್ತದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಾಗ ಮಾತಾಡಿದ್ರೆ ಸಾಕು, ಯಾಕೆಂತಂದ್ರೆ ಇವತ್ತು ಇದಕ್ಕಾಗಿನೇ ಕರೆದಿರೋದು ಮೇನ್ ಆಗಿ. ಇಷ್ಟು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಒಂದು ರಾಷ್ಟ್ರೀಯ ಹೆದ್ದಾರಿ ಹಾದು ಹೋಗಿ ರೈಲ್ವೆ ಟ್ರ್ಯಾಕಿಗೆ ಮಾತ್ರ, ರಾಷ್ಟ್ರೀಯ ಹೆದ್ದಾರಿ ಇಲ್ಲಿ ಹಾದು ಹೋಗಲ್ಲ. ಈಗ ಏನಿದ್ರು ಟೌನ್ಶಿಪ್ಪಿನ ರೋಡು, ಆ ರೋಡ್ ಮಾತ್ರ ಮಾಡ್ತಾರೆ ಕಾಣುತ್ತೆ. ಅದು ರೈಲ್ವೆ ಟ್ರ್ಯಾಕ್ ಬಂದಿರೋದ್ರಿಂದ ಈ ಥರ ಪ್ರಾಬ್ಲಮ್ ಇದೆ. ಇದರಲ್ಲಿ ಏನಂದರೆ ಸಾಧಕ ಬಾಧಕಗಳನ್ನ ಅಧಿಕಾರಿಗಳು ಸಾರ್ವಜನಿಕರಿಗೆ ಕರೆಕ್ಟಾಗಿ ತಿಳಿಸ್ಬೇಕು. ಏನಾಗಿದೆ ಅಂದರೆ, ಈಗ ನೀವು ರೋಡ್ ಮಾಡ್ತೀರಿ, ಈಗ ಕೆಳಗಿದ್ದವರು ಮೇಲಿದ್ದವರು ಕೆಳಗೆ ಬರ್ತಾರೆಲ್ಲ, ಸಮಸ್ಯೆಗಳು ಬರ್ತದೆ. ಆಮೇಲೆ ಸರಿಯಾದ ಒಂದು ಗಾರ್ಡ್ಸ್ ಬೇಕಾಗತ್ತೆ ಸೈಡಿಗೆ, ಸರಿಯಾದ ಗಾರ್ಡ್ಸ್ ಮನೆಗಳಿರ್ತದೆ, ಇದಿರ್ತದೆ, ಅವೆಲ್ಲ ಒಂದು ಯೋಜನೆಯಲ್ಲಿ ಸೇರಿಸ್ಕೋಬೇಕು. ಮತ್ತು ಸರ್ವಿಸ್ ರೋಡನ್ನು ಕೊಡ್ತಾರೆ ಅನ್ನೋದನ್ನು ಕ್ರಮವಾಗಿ ಕೊಡಬೇಕು. ಸರ್ವಿಸ್ ರೋಡ್ ಈಗ ಅಲ್ಲಿಂದ ನಮ್ಮ ಎಡೆಗಳಿಂದ ಕೊಡ್ಬೇಕು. ಎಡೆಗಳಿಂದ ಸರ್ವಿಸ್ ರೋಡ್ ಮೇಲ್ಗಡೆ ಬಂದರೆ ಆಗೋದಿಲ್ಲ, ಕೆಳಗಡೆ ಬಂದು ಬೈಪಾಸ್ ಆ ಕಡೆ ಕೊಟ್ಟು ಒಳಗಡೆ ಇದು ಕೊಡಬೇಕು, ಸುರಂಗ ಕೊಟ್ಟು ಅದೆಲ್ಲ ಇರ್ತದೆ. ಅವ್ರು ಮಾಡ್ತಾರೆ, ಮಾಡಲ್ಲ ಅಂತಿಲ್ಲ. ಆದರೆ ಯಾರಿಗೂ ತೊಂದರೆ ಆಗದಿದ್ದಂಗೆ, ಆಸ್ತಿ ಪಾಸ್ತಿಗೆ ಹಾನಿ ಆಗದಿದ್ದಂಗೆ, ಆಸ್ತಿ ಪಾಸ್ತಿಯನ್ನು ಬೇಕಂದರೆ ಅವ್ರಿಗೆ ಒಕ್ಕವರಿ ಮಾಡ್ಕೊಳ್ಳೋದಾದ್ರೆ ಅವ್ರಿಗೆ ಸರಿಯಾದ ಪರಿಹಾರ ನೀಡಬೇಕು. ಯಾಕಂದರೆ ಟೌನಲ್ಲಿ ವ್ಯವಹಾರ ಅದನ್ನೇ ಜೀವನೋಪಾಯಕ್ಕೆ ಅದೇ ವ್ಯವಹಾರ ಮಾಡ್ಕೊಂಡಿರ್ತಾರೆ, ಅವ್ರ ಮನೆ ಮುಂದೆ ಏನೋ ಅದು ಇದು ಮಾಡ್ಕೊಂಡಿರ್ತಾರೆ. ಇದನ್ನೆಲ್ಲ ನೋಡಿ ಗ್ರಾಮ ಪಂಚಾಯತಿಯವರು ಕೂಡ ಅದ್ರ ಬಗ್ಗೆ ವಿಚಾರ ಮಾಡಿ ನಮಗೆ ಇದರಿಂದ ಆಗೋದ್ರಿಂದ ತೊಂದರೆ ಇಲ್ಲ. ಡೆವಲಪ್ಮೆಂಟ್ ವರ್ಕು ಊರು ದೊಡ್ಡದಾಗ್ತದೆ, ಚೆನ್ನಾಗಾಗ್ತದೆ, ಮತ್ತು ಆಕ್ಸಿಡೆಂಟ್ಗಳು ಕಡಿಮೆ ಆಗ್ತದೆ. ಇವೆಲ್ಲ ಒಂದು ತೀರ್ಮಾನವನ್ನು ನೋಡ್ಕೊಂಡು ನಾವು ಮಾಡೋಣ ಅಂತ ನಮ್ಮದೊಂದು ಅಭಿಪ್ರಾಯ. ಒಳ್ಳೆಯದಿದೆ, ಮಾಡ್ಬೋದು.
ಈ ಸೇತುವೆ ಆಗ್ತಿರೋದು ಎಲ್ಲರಿಗೂ ಸಂತೋಷದ ವಿಚಾರ. ಸೇತುವೆ ಅನುಕೂಲ ಹೆಚ್ಚಿದೆ. ಮತ್ತು ಅದೇ ರೀತಿ ಅನುಕೂಲ ಅನನುಕೂಲ ಆಗಬಾರ್ದು ಜನರಿಗೆ, ಗ್ರಾಮಸ್ಥರಿಗೆ. ಅಕ್ಕಪಕ್ಕ ಸರ್ವಿಸ್ ರೋಡ್ಗಳನ್ನು ಕೊಟ್ಟು ಆ ರೋಡ್ ಮಾಡೋದ್ರಿಂದ ಎಲ್ಲರಿಗೂ ಅನುಕೂಲ ಆಗ್ತದೆ. ಆದರೆ ಇದು ಎಷ್ಟಡಿ ಏನು ಅದು ಪರಿಹಾರದ ಬಗ್ಗೆ ಜನರಿಗೆ ಏನಾದ್ರು ಹೆಚ್ಚು ಏನಾದರೂ ಮನೆಗಿನೆ ಮುಂದೆ ಕಟ್ಕೊಂಡಿರ್ತಾ ಹೋದರೆ ಅದಕ್ಕೆ ಪರಿಹಾರ ಏನು ಅಂತ ಸ್ವಲ್ಪ ಸಾರ್ವಜನಿಕವಾಗಿ ನೀವು ಸ್ವಲ್ಪ ಗಮನ ತಿಳಿಸ್ಬಿಟ್ರೆ ಒಳ್ಳೆಯದು. ಇದ್ರ ಜೊತೆಗೆ ಆ ಸಂಬಂಧಪಟ್ಟ ಇಲಾಖೆ ಬರಬೇಕಿತ್ತು, ಅವ್ರು ಬಂದಿಲ್ಲ. ಅವ್ರು ಬಂದರೆ ನಮ್ಗೆ ಇನ್ನೂ ಮಾಹಿತಿ ಸಿಗ್ತದೆ. ನಿಮ್ಮಿಂದ ನಿಮಗೆ ಮಾಹಿತಿ ಸರಿ ಗೊತ್ತಿಲ್ಲ, ನಾವು ಹೆಂಗೆ ನಿರೀಕ್ಷೆ ಮಾಡೋಕ್ಕೆ ಸಾಧ್ಯ ಮಾಹಿತಿ? ಇನ್ನು ಮಾಹಿತಿ ಕೊಡೋರೇ ಇಲ್ಲ ಅಂದಮೇಲೆ ನಿಮ್ಮಿಂದ ಮಾಹಿತಿ ಅಂತ ನಿಮಗೂ ಮಾಹಿತಿ ಇಲ್ಲ ಅಂತ ನೀವೇ ಉತ್ತರ ಹೇಳಿದ್ದೀರಿ. ನಾವು ಮಾಹಿತಿ ಯಾರಿಂದ ಪಡಿಬೇಕು, ಏನು ಪಡಿಬೇಕೀಗ? ಈಗ ಮಾಹಿತಿ ಸುಮಾರು ಜನ ಬೇಕು, ಮಾಹಿತಿ ಇನ್ನೂ ಸುಮಾರು ಬೇಕು ನಮಗೆ. ಆದರೆ ಅಧಿಕಾರಿಗಳಿಲ್ಲ, ಸಂಬಂಧಪಟ್ಟ ಇಲಾಖೆ ಇರಬೇಕಿತ್ತು, ಯಾಕೆ ಬಂದಿಲ್ಲ ಅವರು? ಈಗ ನಿಮ್ಮ ಹತ್ರ ಮಾಹಿತಿ ಕೇಳಿದ್ರೆ ಉತ್ತರ ಇಲ್ಲ ನಿಮ್ಮ ಹತ್ರ.
ಸರ್ವಿಸ್ ರೋಡ್ ಕೊಡ್ತಾರನ್ನೋದ್ರಿಂದ ಅಂತ ಹೇಳಿ ಎಡಹಳ್ಳಿಯಿಂದ ಈಗ ಸರ್ವಿಸ್ ರೋಡ್ ಕೊಡೋದ್ರಿಂದ ಕೆಲವು ಹೆಚ್ಚುವರಿ ಮನೆ ಹೊಸದಾಗಿ ಆಲ್ರೆಡಿ ಈಗೀಗ ಕಟ್ಕೊಂಡಿದ್ದಾರೆ.
ಹೆಸರು ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿ.
ಈಗ ನಿರ್ಮಾಣ ಹಂತದಲ್ಲೂ ಕೆಲವಿದ್ದಾವೆ. ಅಂಥವರಿಗೆ ಪರಿಹಾರ ಮುಂಚಿತವಾಗಿ ಘೋಷಣೆ ಮಾಡಿ ಇದು ಮಾಡಿದ್ರೆ ಭಾರಿ ಅನುಕೂಲ ಅನಿಸುತ್ತೆ ರೋಡಿಂದೆಲ್ಲ.
ಮತ್ತೆ ಯಾರಾದ್ರೂ ಅನುಕೂಲ?